ಅಣ್ಣ, ಸಿನಿಮಾ ಹೆಂಗಿತ್ತಣ್ಣ? ಮೇನ್ ಸಿನಿಮಾ ಹೆಂಗಿತ್ತು?
ಕನ್ನಡ ಕೇಳಿ ನಮ್ಮನ್ನ. ಈ ಫಿಲಿಮು ಹೇಗಿತ್ತು ಗೊತ್ತಾ? ಇಂಟರ್ನೆಟ್ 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 ನೀವೆಲ್ಲ ಇದ್ದೀರಲ್ಲ, ನೀವೆಲ್ಲ ಇದ್ದೀರಲ್ಲ, ಅದೇ ಥರ ಇತ್ತು. ಆದ್ರೆ ಒಂದು ಮಾತಲ್ತಿ ಕೇಳಿ, ಈ ಫಿಲಿಮ್ ಇದೆಯಲ್ಲ,
ತುಂಬಾ ಚೆನ್ನಾಗಿದೆ. ಹೀರೋ ಡೈರೆಕ್ಟರ್ ಬಂದು ನಮ್ಮೂರವರು, ಅದೇ ಖುಷಿ ನಮ್ಗೆ. ತುಂಬಾ ಚೆನ್ನಾಗಿದೆ, ಹೊಸ ಎಕ್ಸ್ಪೀರಿಯನ್ಸ್ ಮೂವಿ ಬಂದ್ಬಿಟ್ಟು ಆರಾಮಾಗಿ ಎಲ್ಲ ನೋಡ್ಬೋದು.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ. ಮೂವಿ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟ್ಯಾಚು ಬಗ್ಗೆ ಚೆನ್ನಾಗಿ ತೆಗಿದ್ದಾರೆ ಬಾಸು. ರಾಜ್ಕುಮಾರ್ ಶಂಕರ್ ರಾಜ್ಕುಮಾರ್ ತೋರಿಸಲ್ಲ, ಕೈ ಮುಗ್ಬಿಟ್ಟಾರೆ. ಒಳ್ಳೇದಾಗಲಿ ಬಾಸ್. ಖುಷಿ ಆಯ್ತು ಬಾಸ್. ರಾಜ್ಕುಮಾರ್.
ಅಣ್ಣವ್ರು ತುಂಬಾ ಲೈಕ್ ಆಯ್ತಣ್ಣ. ಅಣ್ಣವ್ರ ಫೋಟೋ ತೋರಿಸಿದ್ರ ತುಂಬಾ ಲೈಕ್ ಆಯ್ತು.
ಸೋಲ್ಜರ್ ಬಗ್ಗೆ ಸಣ್ಣ ಚೆನ್ನಾಗಿದೆ, ಹೊಸ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ.
ಸ್ಟೋರಿಯಲ್ಲಿ ಏನೇನು ಇಷ್ಟ ಆಯ್ತು?
ಸ್ಟೋರಿ ಸೋಲ್ಜರ್ ಬಗ್ಗೆ ಬಹಳ ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಹೇಗಿತ್ತು ಮೇಡಮ್?
ಇವತ್ತು ಬೆಂಗಳೂರಲ್ಲಿ ಎಷ್ಟೆಲ್ಲ ನೀರು ಖರ್ಚು ಮಾಡ್ತಾ ಇದೀವಿ ಅನ್ನೋದನ್ನ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ವೀರ ಯೋಧರು ಆ ಗಡಿಗಳಲ್ಲಿ ಎಷ್ಟು ಕ- ಒದ್ದಾಡ್ತಾರೆ, ಏನ್ ಮಾಡ್ತಾ ಇದಾರೆ, ಒಬ್ಬ ಹೆಂಗ್ ಹೆಂಗೆ ಒಳ್ಳೆ ಚಿರತೆ ತರ ಇದ್ದವರು ಸಹ ಆ, ಈ ತರ ಡಲ್ ಆಗ್ತಾರೆ ಅನ್ನೋದನ್ನ ತುಂಬಾನೇ ಚೆನ್ನಾಗಿ ತೋರಿಸ್ ತೋರಿಸ್ಕೊಟ್ಟಿದ್ದಾರೆ ನಮ್ಮ ವಿಕ್ಕಿ ಸಾರು. ಅವ್ರ ತಾಯಿ ಪಾತ್ರ ಮಾಡಿದ್ದೀನಿ. ಎಲ್ಲ ಜನತೆಗಳು ಆಶೀರ್ವಾದ ಮಾಡಬೇಕು, ಬಂದು ಈ ಸಿನಿಮಾ ನೋಡಬೇಕು. ಬೆಂಗಳೂರಲ್ಲಿ ಯಾರೆಲ್ಲ ನೀರುಗಳನ್ನ ಎಷ್ಟು ಧೂ ಧಾಮ್ ಧೂಮ್ ಅಂತ ಚೆಲ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಮ್ಗೆ ನೀರೇ ಸಿಗಲ್ಲ. ದಯವಿಟ್ಟು ಈ ಸಿನಿಮಾ ನೋಡಿದ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ.
ನೀರಿನ ಬಗ್ಗೆ ತೆಗೆದಿರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿದೆ. ಈಗೆಲ್ಲ ನೀರು ಜಾಸ್ತಿ ಖರ್ಚು ಮಾಡ್ತ ಮಾಡಬಾರ್ದು ಅನ್ನೋದೊಂದು ಹೇಳ್ತೀನಿ ಉದಾಹರಣೆಗೆ.
ಚೆನ್ನಾಗೈತೆ ಅಣ್ಣ, ಚೆನ್ನಾಗಿ ಮಾಡೋರೆ. ಸ್ಟೋರಿನೂ ಚೆನ್ನಾಗೈತೆ. ಅಣ್ಣ ವಿಕ್ಕಿ ಅಣ್ಣನ ಆಕ್ಟಿಂಗ್ ಚೆನ್ನಾಗಿ ಮಾಡೋರೆ.
ಓಕೆ, ಸ್ಟೋರಿಲಿ ಏನು ಇಷ್ಟ ಆಯ್ತು ಅಣ್ಣ?
ಸ್ಟೋರಿ ಅವರು ಸೋಲ್ಜರ್ ಆಗಿ ತೋರ್ಸೋರೆ.
ಸಂದೇಶ ಇದೆ.
ನಾವು ಕಾಲೇಜ್ ಕುಮಾರದಲ್ಲಿ ಸ್ಟೂಡೆಂಟ್ ಆಗಿ ನೋಡಿದ್ದು, ಇದ್ರಲ್ಲಿ ಸೋಲ್ಜರ್ ಆಗಿ ಮಾಡೋರು ಅವ್ರನ್ನ.
ಓಕೆ, ಅವ್ರ ಫಸ್ಟ್ ಫಿಲ್ಮ್ ಮತ್ತು ಸೆಕೆಂಡ್ ಫಿಲ್ಮ್ ಗಿಂತ ಈ ಫಿಲ್ಮ್ ಅಲ್ಲಿ ಏನ್ ಚೇಂಜಸ್ ನೋಡಿದ್ರಿ?
ಅದ್ರಲ್ಲಿ ಕಾಲೇಜು ಕಾಲೇಜ್ ಇದ್ರಲ್ಲಿ ತೋರಿಸಿದ್ರು, ಇದ್ರಲ್ಲಿ ಸೋಲ್ಜರ್ ಆಗಿ ತೋರ್ಸೋರು ಅಷ್ಟೇ.
ಹೀರೋ ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಆಕ್ಟಿಂಗ್ ಚೆನ್ನಾಗಿದೆ, ಸೈಡ್ ಆಕ್ಟರ್ ಮಾಡಿರೋರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸೈಡ್ ಆಕ್ಟರ್ ಮಾಡಿರೋರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೊದಲ ಎರಡು ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಏನು?
ಇದರಲ್ಲಿ ಒಂದು ಮಿಲಿಟರಿ ಓರಿಯೆಂಟೆಡ್ ಮೆಸೇಜ್ ಇದೆ, ಒಂದು ಭ್ರಮೆ ಅನ್ನೋದು ಬಿಡಬೇಕು ಅನ್ನೋದು ಒಂದು ಇದಿದೆ, ಚೆನ್ನಾಗಿದೆ, ಓವರ್ ಚೆನ್ನಾಗಿದೆ.
ಲವ್ ಸ್ಟೋರಿ ಬಿಟ್ಟು ಈ ತರ ಮೂವಿನೂ ನೋಡ್ಬೇಕಂತ ಇಷ್ಟಪಡ್ತೀನಿ.
kannada cinema ಗೆ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅನ್ಸುತ್ತೆ.
ಹಾ, ಆಗುತ್ತೆ.
ಕಾಲಾಪತ್ತರ್ ಸಿನಿಮಾ ಅಂದ್ರೆ ಇವತ್ತು ನೋಡಿ, ಅಯೋಧ್ಯೆಯಲ್ಲಿ ಕೆತ್ತಿರೋ ಶ್ರೀರಾಮನು ಆ, ಇದೇ ಕಾಲಪತ್ತರು. ಇದ್ರಲ್ಲಿ ತೋರಿಸ್ಕ ಹೊರಟ್ಬೇಕಾಗಿರೋ ವಿಕ್ಕಿ ಹೇಳಬೇಕಾಗಿರೋ ಒಂದು ವಿಷಯನೂ ಕಾಲಪತ್ತರ್. ನಾವು ಇವತ್ತಿನ ಜಗತ್ತದಲ್ಲಿ ಏನ ಯಾವ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದೀವಲ್ಲ, ಅದನ್ನ ಎಷ್ಟು ಚೆನ್ನಾಗಿ ತೋರಿಸಿದಾರಂತಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಇವತ್ತು ಯಾವುದೋ ಒಂದು ಸಕ್ಸಸ್ ಸಿಕ್ಕಿದ ತಕ್ಷಣ ಏನೋ ಒಂದು ನಾವೇ ಅದರಲ್ಲಿ ತೇಲಾಡ್ತಾ ಇರ್ತೀವಿ, ಒಂದು ಅಮಲು ಅಂತೀವಲ್ಲ, ಒಂದು ಎಣ್ಣೆ ಕುಡಿದಾಗ ಆ, ಏನೋ ಒಂದು ಅಮಲಲ್ಲಿ ತೇಲಾಡ್ತಾ ಇರ್ತೀವಿ, ಆ ಊ ಊ ಅನ್ನೋ ತರ ಒಂದು ಸಕ್ಸಸ್ ಅಂತ ಬಂದಾಗ ನಾವು ಅದನ್ನ ನ- ಅದು ಏನ್ ಅನ್ಕೊಂಡು ನಮ್ಮ ದೇಹಕ್ಕೆ ಸಿಕ್ಕಿರೋದಂತ ಅನ್ಕೊಂಡಿರ್ತೀವಿ. ಆ ನಮ್ಮ ಕೆಲ್ಸ ವೈಖರಿಯನ್ನು ನಾವು ಯಾವತ್ತೂ ಅದನ್ನ ಇದೇ ಮಾಡಲ್ಲ. ಯಾವ್ದೋ ಒಂದು ವಿಷಯನ ತಗೊಂಡು ಓ ಓ ಓ ಅಂತ ಇರ್ತೀವಿ. ಅಂತವ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ಬ ಆಕ್ಟರ್ಗಳು ಬಂದ್ಬಿಟ್ಟು ಸಿನಿಮಾ ನೋಡಿ. ನಾನು ಇವತ್ತು ಹೇಳ್ತಾ, ಪ್ರೇಕ್ಷಕರಲ್ಲ, ಇವತ್ತು ಸಕ್ಸಸ್ ಅಲ್ಲ ಅಂತ ತೇಲಾಡ್ತಾ ಇರೋ ಎಷ್ಟೋ ಜನ ಇದಾರೆ, ಅವ್ರು ಬಂದ್ಬಿಟ್ಟು ಈ ಫಿಲ್ಮ್ ಅನ್ನು ನೋಡಿ. ಆಮೇಲೆ ನೀವು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇಲ್ಲ ಏನೋ ಸಿಗುತ್ತೆ ಅಂದ್ರೆ ಖಂಡಿತ ಈ ಫಿಲಮ್ ಬರ್ಬೇಡಿ, ಬರ್ಲೇಬೇಡಿ. ಇವಾಗ್ಲೇ ಹೇಳ್ತೀನಿ, ಬರ್ಲೇಬೇಡಿ. ನಿಮ್ಗೆ ನಿಜವಾಗ್ಲೂ ಏನೋ ಒಂದು ನಾನು ಏನಕ್ಕೋಸ್ಕರ ನಾನು ಇದೀನಿ, ನಮ್ಮ ಭ್ರಮೆಯನ್ನು ಹೋಗಲಾಡಿಸ್ಬೇಕು ಅಂತಂದ್ರೆ ಈ ಸಿನಿಮಾಗ್ ಬನ್ನಿ, ಖಂಡಿತ ಬನ್ನಿ. ಯಾವ್ದೋ ಒಂದು ಭ್ರಮೆನ ನಿಮ್ಮನ್ನ ನೀಗ್ಸುತ್ತೆ.
ಸರ್, ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ?
ಸರ್, ಅಟೆ ಇವತ್ತು ಎರಡು ಫಿಲ್ಮ್ ರಿಲೀಸ್ ಆಗಿದೆ. ಅಂದ್ರೆ ನಿನ್ನೆ ಒಂದು ರಿಲೀಸ್ ಆಯ್ತು, ಇವತ್ತೊಂದು ರಿಲೀಸ್. ಅಂದ್ರೆ ತುಂಬಾ ಎಕ್ಸ್ಪೆಕ್ಟ್ ಮಾಡಿರೋ ಒಂದು ರಾಣಿ ಅಂತ ಹೇಳ್ಬಿಟ್ಟು, ಆಮೇಲೆ ಇದೊಂದು ರಾಣಿ ಅಂತ ನೋಡಿದ್ರೆ ಒಂದು ಒಳ್ಳೆ ಆಕ್ಟರ್ನ ನಮ್ಗೆ ಅದೇ ಕನ್ನಡಕ್ಕೆ ಒಳ್ಳೆ ಆಕ್ಟರು ಒಂದು ಇದಾದ್ರೆ, ಯಾಕಂದ್ರೆ ಕನ್ನಡದ ಫಿಲ್ಮ್ ಅದು. ಕನ್ನಡದ ಫಿಲ್ಮ್ ಅಂದ್ಮೇಲೆ ನಂಗೆ ಇದು ಬೇರೆ ಅಲ್ಲ, ಅದು ಬೇರೆ ಅಲ್ಲ. ನಾನೊಬ್ಬ ಕನ್ನಡಿಗನಾಗಿ ಎರಡು ಫಿಲ್ಮ್ ಬಗ್ಗೆ ನಾನು ಮಾತಾಡ್ತೀನಿ. ರಾಣಿ ಫಿಲ್ಮ್ ನಲ್ಲಿ ನೋಡಿದ್ರೆ ಒಬ್ಬ ಆಕ್ಟರ್, ಒಂದು ಕನ್ನಡಕ್ಕೆ ಒಬ್ಬ ಉದಯೋನ್ಮುಖ ಒಬ್ಬ ಹೊಸ ಆಕ್ಟರ್ ಸಿಕ್ಕಿದ್ರು. ಇದ್ರಲ್ಲಿ ನೋಡ್ಬೇಕಂದ್ರೆ ಹೊಸ ಡೈರೆಕ್ಟರ್ ಸಿಕ್ಕಿದ್ರು ನಮ್ಗೆ ಕನ್ನಡಕ್ಕೆ. ಆಕ್ಟಿಂಗ್ ಇಂದ ಜಾಸ್ತಿ ಆಗಿ ಒಬ್ಬ ಡೈರೆಕ್ಟ್ರು, ಅದು ನಾನು ಹೇಳಕ್ ಇಷ್ಟಪಡ್ತೀನಿ.
ಹೀರೋಯಿನ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಹಾ, ಹೀರೋಯಿನ್ ಆಕ್ಟಿಂಗ್ ಅದೇ ನಾಮಕಾವಸ್ಥೆ ಅಂದ್ರೆ ಆ, ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಅವ್ರಿಗೆ ಪ್ರಾಮುಖ್ಯತೆ ಇರ್ಲಿಲ್ಲ. ಆದ್ರೆ ಅವ್ರು ಸಿಕ್ಕಿರೋ ಒಂದು ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವ್ರು ತುಂಬಾ ಫಿಲ್ಮ್ ಅಲ್ಲಿ ನೀವು ನೋಡಿದ್ರೆ, ನಾನು ಇದೇ ಪೌಡರ್ ಫಿಲ್ಮ್ ಅಲ್ಲಾದ್ರೂ ಅಷ್ಟೇ, ಎಷ್ಟೊಂದು ಫಿಲ್ಮ್ ಅಲ್ಲಿ ನೀವು ನೋಡಿದ್ರೆ ಅವರು ಅವ್ರ ಆಕ್ಟಿಂಗ್ ಏನಿದೆ ಅದನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದ್ ಬಿಟ್ರೆ ನಮ್ಗೆ ಒಂದು ನಮ್ಮ ಒಂದು ಕಲ್ಪನೆಯಲ್ಲಿ ಬದುಕ್ತಾ ಇರ್ತೀವಲ್ಲ, ಅದನ್ನ ನೀವು ಹೊರಗಡೆ ಬರ್ಬೇಕಾ? ನಿಮ್ಗೆ ಒಳ್ಳೆ ಮೆಡಿಸಿನ್ ರೀ. ನೀವು ಯಾವ್ದೋ ಒಂದು ಸೈಕಾಟ್ರಿಸ್ಟ್ ಹತ್ರ ಹೋಗೋದ್ ಬೇಡಿ, ಯಾವ್ದೋ ಒಂದು ಹುಚ್ಚ ಹಾಸ್ಪಿಟಲ್ಗೆ ಹೋಗೋದ್ ಬೇಡ್ರಿ, ಡಾಕ್ಟರ್ ಹತ್ರ ಹೋಗ್ಬೇಡಿ, ಫಿಲ್ಮ್ ಬಂದ್ ನೋಡ್ರಿ. ನೀವು ಯಾವ ಒಂದು ಭ್ರಮೆಯಲ್ಲಿ ಇರ್ತೀರಲ್ಲ ಅದರಿಂದ ಅಟ್ಲೀಸ್ಟ್ ಹೊರಗಡೆ ಬರ್ತೀರಾ ಅಂತ ಅನ್ಕೊಳ್ತೀನಿ.
ಮತ್ತೊಂದ್ ಶೋ ಹೋಗ್ಬೇಕು ಅನಿಸ್ತದೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ ದೇಶದ ಬೆನ್ನೆಲುಬು ಸೈನಿಕ, ಒಬ್ಬ ದೇಶದ ಬೆನ್ನೆಲುಬು ರೈತ, ಹಾಗೆ ಒಬ್ಬ ಡ್ರೈವರು, ಆಟೋ ಚಾಲಕರು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಬ್ಬ ರೈತ, ಒಬ್ಬ ಸೈನಿಕ, ಅವ್ರಿಬ್ರು ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರುತ್ತೆ. ಅವ್ರಿಬ್ರು ಚೆನ್ನಾಗಿಲ್ಲ ಅಂದ್ರೆ ನಾವ್ ಯಾರು ಚೆನ್ನಾಗಿರಲ್ಲ. ನೋಡಿ, ಪ್ರತಿಯೊಬ್ರು ಹುಡುಗಿರ್ಗೂ ಪ್ರತಿಯೊಬ್ಬ ಹುಡುಗಿರ್ಗ್ ನಾನು ಹೇಳೋದಿಷ್ಟೇ, ಸಿನಿಮಾ ನೋಡಿ ನನ್ಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ಲಾಸ್ಟ್ ವರ್ಗು ಹೀರೋ ಹೀರೋಯಿನ್ ಸಿಗ್ಲೇ ಇಲ್ಲ ಸರ್. ತುಂಬಾ ದುಃಖ ಆಯ್ತು. ನಿಜ ಜೀವನದಲ್ಲೂ ಅಷ್ಟೇ, ನಿಜ ಜೀವನದಲ್ಲೂ ಅಷ್ಟೇ ಸಿಗದೇ ಇಲ್ಲ ಸರ್. ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ. ನೋಡಿ, ಪ್ರತಿಯೊಬ್ರು ಮನೆಯಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ ಸರ್, ಕೈ ಮುಗಿದು ಕೇಳ್ಕೊಂತೀನಿ ನಿಮ್ಗೆಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳು ಐಶ್ವರ್ಯ ರಾಯ್ ಕೊಟ್ರು, ಅಂಬಾನಿ ಮಗನು ಕೊಟ್ರು, ಖುಷಿ ಆಗಿರಲ್ಲ. ನಿಮ್ಮ ಮಗಳು ಯಾರಲ್ಲಿ ಖುಷಿಯಾಗಿರ್ತಾಳೆ ಗೊತ್ತಾ? ಒಬ್ಬ ಆಟೋ ಡ್ರೈವರ್ ಅಲ್ಲಿ, ಒಬ್ಬ ಸೈನಿಕ್ನಲ್ಲಿ, ಒಬ್ಬ ರೈತನ ಮಗನಲ್ಲಿ. ಅದು ಬಿಟ್ರೆ ಇನ್ಯಾರೆಲ್ಲೂ ಚೆನ್ನಾಗಿರಲ್ಲ. ನಿಜ ಈ ಸಿನಿಮಾ ನೋಡಿ ನನ್ಗೆ ಇದೊಂದು ಅರ್ಥ ಆಯ್ತು ಸರ್. ಕೆಳಗಡೆ ಬಿದ್ದಾಗ ಯಾವನು ಸಪೋರ್ಟ್ ಮಾಡಲ್ಲ. ಇದು ಈ ಸಿನಿಮಾ ಉದಾಹರಣೆ, ನಿಜ ಹೇಳ್ತಿದ್ದೀನಿ. ಯಾವನು ಸಪೋರ್ಟ್ ಮಾಡಲ್ಲ. ನಾವು ಬಿದ್ರೆ ನಾವೇ ಎದ್ದೇಳ್ಬೇಕು, ನಾವು ಸೋತ್ರು ನಾವೇ ಎದ್ದೇಳ್ಬೇಕು. ಭಾವನೆಗಳ ಜೊತೆ ಯಾರು ಇರಲ್ಲ, ಯಾವ ಹುಡುಗಿರು ಇರಲ್ಲ, ಯಾವಳು ಇರಲ್ಲ.
ನಮ್ಮ ಐಷಾರಾಮ್ ಜೀವನ ಬಂತು ಅಂದ್ರೆ ಎಲ್ಲಾರು ಬರ್ತಾರೆ, ಇಲ್ಲ ಅಂದ್ರೆ ಯಾರು ಬರಲ್ಲ ಅಲ್ವಾ? ಸಿನಿಮಾ ನೋಡಿ ತುಂಬಾ ಚೆನ್ನಾಗಿದೆ. ನಿಜವಾಗ್ ಬರ್ಬೇಕಾದ್ರೆ ಏನೋ ಹೋಪ್ ಇಟ್ಕೊಂಡ್ ಬಂದೆ ನಾನು ಸಿನಿಮಾ, ಬಂದ್ಮೇಲೆ ನಾನೇ ಸೈಕ್ ಆಗೋದೆ ನಿಜವಾಗ್ಲು, ಅಷ್ಟು ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲು. ದಿ- ಒಂದು ನಿಜವಾಗ್ಲೂ ಹೇಳ್ತೀನಿ, ಯಾರಿಗ್ ಬೆಲೆ ಕೊಡ್ತೀರೋ ಕೊಡಲ್ವಾ ಗೊತ್ತಿಲ್ಲ, ನಮ್ ದೇಶದಲ್ಲಿ ಒಬ್ಬ ಸೈನಿಕ, ಒಬ್ಬ ರೈತ, ಇವ್ರಿಗೆ ಯಾವಾಗ ನಾವು ಬೆಲೆ ಕೊಡೋದು ಕಲಿತೀವೋ ಅವಾಗ ನಾವು ಚೆನ್ನಾಗಿರ್ತೀವಿ, ಆಯ್ತಾ? ಇಲ್ಲಾಂದ್ರೆ ನಾವು ಚೆನ್ನಾಗಿರಕ್ ಸಾಧ್ಯ ಇಲ್ಲ. ಅವೆರಡೂ ನಾವು ಚೆನ್ನಾಗಿಟ್ರೆ ನಾವು ತುಂಬಾ ಚೆನ್ನಾಗಿರ್ತೀವಿ ಸರ್. ಈ ಸಿನಿಮಾ ಮುಖಾಂತರ ಇದೊಂದು ಹೇಳಕ್ ಇಷ್ಟಪಡ್ತೀನಿ. Cinema family story, cinema cinema family story ತುಂಬಾ ಚೆನ್ನಾಗಿದೆ, ನಿಜವಾಗ್ ತುಂಬಾ ಅರ್ಥಪೂರ್ವವಾಗಿದೆ. ಯಾರು ಐಷಾರಾಮ್ ಜೀವನ ಮಾಡ್ಬೇಕಂತ ನೋಡ್ತಿದ್ರಲ್ಲ ಹುಡುಗಿರ, ಬಂದ್ ಸಿನಿಮಾ ನೋಡಿ.
ಸರ್, ಮನ್ಸು ಮುಟ್ಕೊಂಡು ಹೇಳ್ತೀನಿ, ನನಗೆ ಸುಳ್ಳು ಹೇಳಕ್ ಬರಲ್ಲ. ಕಾಲ ಚಿತ್ತರ ಕಾಲಪತ್ರ ಸಿನಿಮಾ ನೋಡಾದ್ಮೇಲೆ ನನಗೆ ಆಕ್ಚುಲಿ ಶಬ್ದ ವೇದಿಕೆಯಿಂದ ಮುಂಚೆ ಅಣ್ಣವ್ರು ನೋಡಿ ಲಾಸ್ಟ್ ಸಿನಿಮಾ ನೋಡಿದ್ದೆ, ತುಂಬಾನೇ ಮಿಸ್ ಮಾಡ್ಕೊಂತೀನಿ. ಅದಾದ್ಮೇಲೆ ಅಣ್ಣವ್ರು ನೋಡಾದ್ಮೇಲೆ ತುಂಬಾ ಖುಷಿ ಆಗ್ತಿದೆ ಸರ್. ಕರ್ಪೂರ ಇಟ್ಕೊಂಡು ಹೇಳ್ತೀನಿ ಸರ್, ಅಚ್ಚ ಗಾಳಿ ಆಗುತ್ತೆ ಅಂತ ಹೇಳ್ತೀನಿ. ಅಚ್ಚ
ನಿಜವಾಗ್ಲು.
ನಿಜವಾಗ್ಲು ಸರ್, ಕರ್ಪೂರ ಮುಟ್ಕೊಂಡು ಹೇಳ್ತಾ ಇದೀನಿ, ಅಣ್ಣವ್ರು ಮಾಡಿದಾರೆ ಈ ಸಿನಿಮಾದಲ್ಲಿ, ಆಯ್ತಾ? ಕರ್ಪೂರ ಮುಟ್ಟಿದೀನಿ, ಆಯ್ತಾ? ಈ ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ವಿಕ್ಕಿ ಸರ್ ಡೈರೆಕ್ಷನ್ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಇದ್ರ ಮೇಲೆ ನಾನು ಸುಳ್ಳು ಹೇಳಿದ್ರೆ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಆ ವಿಕ್ಕಿ ಅಣ್ಣ ಈ ತರ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಆ ನಿಜವಾಗ್ಲೂ ನಮ್ಮ ಪ್ರಪಂಚದಲ್ಲಿ ಇಬ್ರು ಕಣ್ಣು ಕಾಣೋ ದೇವ್ರುಗಳಂದ್ರೆ ಒಂದು ರೈತರು, ಇನ್ನೊಂದು ಸೈನಿಕರು. ಆ ದಯವಿಟ್ಟು ಅವ್ರಿಬ್ಬರಿಗೂ ಗೌರವ ಕೊಡ್ಬೇಕು. ಮತ್ತೆ ಯಾರೋ ಒಬ್ರು ಫೇಮಸ್ ಆದ್ರು ನೇಮು ಫೇಮು ಬಂದ ತಕ್ಷಣ ಅದು ತಲೆಗತ್ಬಾರ್ದು ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಇವ್ರು ಹೇಳ್ದಂಗೆ ದೊಡ್ಡ ಮನೆ, ಆ ಅವ್ರ ಆಶೀರ್ವಾದ ಫುಲ್ ಇದೆ. ಆ ಸ್ಕ್ರೀನ್ ಮೇಲೆ ರಾಜಣ್ಣ ಇದ್ದಾರೆ. ದೊಡ್ಡ ಮನೆ ಅಭಿಮಾನಿಗಳ ಆಶೀರ್ವಾದ ಖಂಡಿತ ಈ ಮೂವಿ ಮೇಲೆ ಇದ್ದೇ ಇರುತ್ತೆ, ಖಂಡಿತ ಗೆಲ್ಲುತ್ತೆ.